Guarantee News ಮತ್ತು ಆಡ್ ಸಿಕ್ಸ್ ಸಂಸ್ಥೆ ವತಿಯಿಂದ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗ್ತಿದ್ದು, ಆ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಜಿಲ್ಲಾ ಮಟ್ಟದ ಸ್ಪರ್ಧೆಯನ್ನು ಈಗಾಗಲೇ ಆಯೋಜನೆ ಮಾಡಲಾಗಿದೆ. ಶಿವಮೊಗ್ಗದ ನೆಹರು ಒಳಾಂಗಣ ಕ್ರೀಡಾಂಗಣದಲ್ಲಿ Guarantee News ಮತ್ತು ನಿರಂತರ ಸಂಸ್ಥೆಯ ಸಹಯೋಗದಲ್ಲಿ ಏನು ಜಿಲ್ಲಾ ಮಟ್ಟದ ರಂಗೋಲಿ ಸ್ಪರ್ಧೆಯನ್ನು ಆಯೋಜನೆ ಮಾಡಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಸ್ಪರ್ಧಿಗಳು ಈಗಾಗಲೇ ಭಾಗಿಯಾಗಿರುವಂಥದ್ದು ನೀವು ಕೂಡ ಗಮನಿಸಬಹುದು. ಈ ಒಂದು ರಂಗೋಲಿ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ ಹಿನ್ನೆಲೆ ಜಿಲ್ಲಾ ಮಟ್ಟದಲ್ಲಿ ರಂಗೋಲಿ ಹಬ್ಬವನ್ನು ಆಯೋಜನೆ ಮಾಡಿರುವಂಥದ್ದು. ನೆಹರು ಒಳಾಂಗಣ ಕ್ರೀಡಾಂಗಣದ ಆವರಣದಲ್ಲಿ ಬೆಳಿಗ್ಗೆ 11 ಗಂಟೆಗೆ ಈ ಒಂದು ಸ್ಪರ್ಧೆ ಕೂಡ ಆರಂಭ ಆಗಿರುವಂಥದ್ದು. ಜಿಲ್ಲೆಯ ಬೇರೆ ಬೇರೆ ಭಾಗ ಮತ್ತು ಶಿವಮೊಗ್ಗ ನಗರದಿಂದ ಬಂದಿರುವಂತಹ ಸ್ಪರ್ಧಾಳುಗಳು ಈಗಾಗಲೇ ರಂಗೋಲಿಯನ್ನ ಬಿಡಿಸ್ತಾ ಇರುವಂಥದ್ದು ನೀವು ಕೂಡ ಗಮನಿಸಬಹುದು. ತರಹೇವಾರಿ ರಂಗೋಲಿಗಳನ್ನ ಎಲ್ಲರೂ ಕೂಡ ಈಗಾಗಲೇ, ಅದರಲ್ಲೂ ಕೂಡ ಪರ್ಟಿಕ್ಯುಲರ್ ಆಗಿ ಚುಕ್ಕಿ ರಂಗೋಲಿಯನ್ನ ಮಾತ್ರ ಇವತ್ತೊಂದು ಸ್ಪರ್ಧೆಯಲ್ಲಿ ಇಡಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ 11 ಗಂಟೆಗೆ ಏನು ಸ್ಪರ್ಧೆ ಆರಂಭ ಆಗಿತ್ತು, ಎಲ್ಲರೂ ಕೂಡ ರಂಗೋಲಿಯನ್ನ ಬಿಡಿಸ್ತಾ ಇರುವಂಥದ್ದು ನೀವು ಕೂಡ ಗಮನಿಸಬಹುದು. ವಿಭಿನ್ನ ರೀತಿಯ ರಂಗೋಲಿಗಳನ್ನ ಎಲ್ಲಾ ಸ್ಪರ್ಧಾಳುಗಳು ಕೂಡ ಬಿಡಿಸ್ತಾ ಇರುವಂಥದ್ದು. ಮುಖ್ಯವಾಗಿ ಈಗಾಗಲೇ ಬಹುತೇಕರು ತಮ್ಮ ರಂಗೋಲಿಯನ್ನ ಪೂರ್ಣಗೊಳಿಸಿ ಈಗಾಗಲೇ ಬಣ್ಣವನ್ನ ಕೂಡ ತುಂಬ್ತಾ ಇರುವಂಥದ್ದು. ಹೂವಿನದಿರ್ಬೋದು, ಒಂದಷ್ಟು ವಿಭಿನ್ನ ಮಾದರಿಯ ರಂಗೋಲಿಗಳನ್ನ ಇಲ್ಲಿ ಬಂದಿರುವಂತಹ ಸ್ಪರ್ಧಾಳುಗಳು ಈಗಾಗಲೇ ಬಿಡಿಸಿರುವಂಥದ್ದು. 12 ಗಂಟೆವರೆಗೂ ಕೂಡ ಈ ಒಂದು ಅವಕಾಶವನ್ನ ಎಲ್ಲರೂ ಕೂಡ ಕೊಡಲಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಸ್ಪರ್ಧಿಗಳು ಬೆಳಗ್ಗೆನೆ ಬಂದು ತಮ್ಮ ತಮ್ಮ ಏನು ನಿಗದಿಪಡಿಸಿದ ಸ್ಥಾನದಲ್ಲಿ ಈಗಾಗಲೇ ರಂಗೋಲಿಗಳನ್ನ ಈಗಾಗಲೇ ಬಿಡಿಸ್ತಾ ಇರುವಂಥದ್ದು. ಮುಖ್ಯವಾಗಿ ವಿಭಿನ್ನ ಮಾದರಿಯ ರಂಗೋಲಿಗಳನ್ನ ಈಗಾಗಲೇ ಕಳೆದ ಕೆಲವು ದಿನಗಳಿಂದಲೂ ಕೂಡ ಯಾರು ರಿಜಿಸ್ಟ್ರೇಷನ್ ಕೂಡ ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಎಲ್ಲರೂ ಕೂಡ ಬಂದು ಭಾಗಿಯಾಗಿ ಒಂದಷ್ಟು ಮನವಿಯನ್ನು ಕೂಡ ಮಾಡಿಕೊಳ್ಳಲಾಗಿತ್ತು. ಅದರಂತೆ ಸಾಕಷ್ಟು ಜನ ಸ್ಪರ್ಧಿಗಳು ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಕೂಡ ಬಂದಿರುವಂತದ್ದು. ಇಲ್ಲಿ ಆಯ್ಕೆಯಾದಂಥವ್ರು ನೇರವಾಗಿ ಬೆಂಗಳೂರಿನಲ್ಲಿ ಜನವರಿ 11ರಂದು ನಡೆಯುವಂತಹ ಸ್ಪರ್ಧೆಯಲ್ಲಿ ಏನು Guarantee News ವತಿಯಿಂದ ಮಾಡ್ತಾ ಇರುವಂತಹ ಸ್ಪರ್ಧೆಯಲ್ಲಿ ಕೂಡ ಭಾಗಿಯಾಗುವಂಥದ್ದು. ಹಾಗಾಗಿ ಈಗಾಗಲೇ ಇಲ್ಲೂ ಕೂಡ ಜಡ್ಜಸ್ ಕೂಡ ಉತ್ತಮ ಒಂದು ಜಡ್ಜಸ್ ಕೂಡ ಬಂದು ಈ ಒಂದು ತೀರ್ಪನ್ನು ಕೂಡ ನೀಡುವಂಥದ್ದು. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಸಾಕಷ್ಟು ಪೂರಕವಾಗಿ ಎಲ್ಲರೂ ಕೂಡ ಬಂದು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದಾರೆ. ನೀವು ಕೂಡ ಗಮನಿಸಬಹುದು. ಒಂದು ಕಡೆ ಶಿವಮೊಗ್ಗದ ಕ್ರೀಡಾ ಮತ್ತು ಇಲಾಖೆ ಅಂದ್ರೆ ನೆಹರು ಒಳಾಂಗಣ ಕ್ರೀಡಾಂಗಣದ ಆವರಣದಲ್ಲಿ ಈ ಒಂದು ಸ್ಪರ್ಧೆ ಕೂಡ ನಡೀತಾ ಇರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಬಂದು ಈ ಒಂದು ಸ್ಪರ್ಧೆಯಲ್ಲಿ ಕೂಡ ಭಾಗವಹಿಸಿದ್ದಾರೆ. ಹಾಗಾಗಿ ಅದೇ ಇಲ್ಲಿ ವಿಜೇತರಾದರು ಬೆಂಗಳೂರಿನಲ್ಲಿ ಕೂಡ ಭಾಗಿಯಾಗುವಂತಹ ಅವಕಾಶವನ್ನು ಕೂಡ ಪಡಿತಾ ಇರುವಂತದ್ದು. ಒಟ್ಟಾರೆಯಾಗಿ ಶಿವಮೊಗ್ಗದಲ್ಲಿ ನಡೆದಿರುವಂತಹ ರಂಗೋಲಿ ಸ್ಪರ್ಧೆಗೆ ಉತ್ತಮವಾದಂತಹ ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ಸಾವಂತ್ ಜೊತೆ ನವೀನ್ ಪುರ್ದಾಲ್, Guarantee News, Shivamogga.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.